ತಾಲೂಕಿನ ಪಾಳ್ಯ ಹೋಬಳಿ ಚಿಕ್ಕಕಣಗಾಲು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಇದರ 2023-24ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯು ಸಂಘದ ಅಧ್ಯಕ್ಷ ಟಿಕೆ ಶಿವಣ್ಣರವರ ಅಧ್ಯಕ್ಷತೆಯಲ್ಲಿ ಶನಿವಾರ ನಡೆಯಿತು. ಚಿಕ್ಕಕಣಗಾಲು ಹಾಲಿನ ಡೈರಿ ಅಧ್ಯಕ್ಷ ಶಿವಣ್ಣ ಮಾತನಾಡಿ, ನಮ್ಮ ಹಾಲು ಉತ್ಪಾದಕರ ಸಂಘದ ಆಡಳಿತ ಮಂಡಳಿ ರೈತರ ಸಹಕಾರದಿಂದ 2023-24ನೇ ಸಾಲಿನಲ್ಲಿ 1 ಕೋಟಿ 40 ಲಕ್ಷ ವ್ಯವಹಾರ ನಡೆದು 2.83 ಲಕ್ಷ ಲಾಭಾಂಶ ಬಂದಿದೆ. ಎಲ್ಲಾ ನಿರ್ದೇಶಕರುಗಳ ಸಹಮತದೊಂದಿಗೆ ಜನ್ನಾಪುರ ಹಾಗೂ ಚಿಕ್ಕಕಣಗಾಲು ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ತಲಾ 10,000ಗಳನ್ನು ಆರ್ಥಿಕ ಸಹಾಯಧನವಾಗಿ ನೀಡಲಾಗಿದೆ ಎಂದು ತಿಳಿಸಿದರು. ಹಾಸನ ಹಾಲು ಉತ್ಪಾದಕರ ಸಹಕಾರ ಸಂಘದ ಜಿಲ್ಲಾ ನಿರ್ದೇಶಕ ಪಿಎಲ್ ಲಿಂಗರಾಜು ಮಾತನಾಡಿ, ಹಾಲು ಉತ್ಪಾದನೆಯಲ್ಲಿ ನಮ್ಮ ದೇಶ ಪ್ರಪಂಚದಲ್ಲಿಯೇ ಮೊದಲ ಸ್ಥಾನದಲ್ಲಿದ್ದರೂ ಹಾಲಿನ ಗುಣಮಟ್ಟ ಕಾಪಾಡಿಕೊಳ್ಳುವಲ್ಲಿ ಹಿಂದೆ ಬಿದ್ದಿದೆ. ಆದ್ದರಿಂದ ಹಾಲಿನ ಗುಣಮಟ್ಟವನ್ನು ಕಾಯ್ದುಕೊಳ್ಳುವಲ್ಲಿ ಎಲ್ಲ ಸದಸ್ಯರ ಸಹಕಾರ ಅಗತ್ಯವಿದೆ ಎಂದ ಅವರು, ಚಿಕ್ಕಕಣಗಾಲು ಹಾಲು ಉತ್ಪಾದಕರ ಸಂಘವು ವರ್ಷದಿಂದ ವರ್ಷಕ್ಕೆ ಸದಸ್ಯರ ಸಹಕಾರದಿಂದ ಅಭಿವೃದ್ಧಿಯಲ್ಲಿ ಸಾಗುತ್ತಿರುವುದು ಸಂತೋಷದಾಯಕ ವಿಚಾರವಾಗಿದೆ. ಮುಂದಿನ ದಿನಗಳಲ್ಲಿ ಸಂಘದ ಏಳಿಗೆಗಾಗಿ ಮತ್ತು ಹಾಲು ಉತ್ಪಾದನೆಯಲ್ಲಿ ಗಣನೀಯ ಪ್ರಮಾಣದ ಸಾಧನೆಯನ್ನು ಮಾಡಲು ಪ್ರೋತ್ಸಾಹ ನೀಡುತ್ತೇನೆ ಎಂದು ತಿಳಿಸಿದರು. ಸಭೆಯಲ್ಲಿ ನಿರ್ದೇಶಕರುಗಳಾದ ಸುಧಾ ಬಸವರಾಜು, ಜ್ಞಾನಪ್ರಕಾಶ್, ರಾಯಪ್ಪ, ಫ್ರಾನ್ಸಿಸ್, ಮಹೇಶ್ವರಯ್ಯ, ಪರಮೇಶ್, ನಾಗೇಶ್, ಧರ್ಮ, ರವಿಪ್ರಕಾಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಈ ಒಂದು ಸಂಸಂ ಕೊಟ್ಟಾಗ ಆ ಕಡೆ ಅವರೇ ದುಡ್ಡು ಉಳಿಯೋದು. ಈಗ ಹಂಗಿಲ್ಲ, ನಿಮ್ಮದು ದುಡ್ಡು ನಿಮಗೆ ಕೊಡಲೇಬೇಕು. ಅದು ಎಷ್ಟು ಬರುತ್ತೆ ಅಲ್ಲಿಂದ ಅಷ್ಟು ಪೂರ್ತಿ ಕೊಡಬೇಕು, ಅಷ್ಟೇ ಡೈರಿ ಕೊಡ್ತಾರೆ ನಮಗೆ, ಅಲ್ಲಿಂದ ಕೊಡ್ತಾರೆ, ಅದು ಅಷ್ಟು ಕೊಡೋದು. ಈ ಡೈರಿ ಏನು ಮುಂದೆ ಲಾಭ ಹೇಗಪ್ಪ ಅಂದರೆ, ನೀವು ಶಾಂಪಲ್ ಹಾಕ್ತಿರಲ್ಲ, ಅದೇ ಹಾಲು ಲಾಭ, ಇನ್ನೇನು ಬೇರೆ ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಶಾಂಪಲ್ ಹಾಲಿಂದಲೇ ನಾವು ಡೈರಿ ಮೇಂಟೈನ್
ಕೇಳಿದ್ದಾರೆ, ಚಿಕ್ಕ ಕಣಗಾಲು ಪ್ರಾಥಮಿಕ ಶಾಲೆಯಲ್ಲಿ ಕೇಳಿದ್ದಾರೆ, ಹಿರಿಯ ಪ್ರಾಥಮಿಕ ಶಾಲೆ ಜನ್ನಾಪುರದಲ್ಲಿ ಕೇಳಿದ್ದಾರೆ. ಆದರೆ ಈಗ ನಾವು ನಮ್ಮ ಈ ವರ್ಷದಲ್ಲಿ ಎರಡನೇ ವರ್ಷದಲ್ಲಿ ಈಗ ಸರ್ಕಾರಿ ಪ್ರೌಢಶಾಲೆ ಚಿಕ್ಕಣಲ್ಲಿ 5,000 ಸಹಾಯಧನ ಕೊಟ್ಟಿದ್ದು, ಧರ್ಮನಿಧಿಯಿಂದ ಕೊಟ್ಟಿದ್ದು. ಅಂದರೆ ಧರ್ಮನಿಧಿ ಯಾಕೆ ಡೈರಿಯಿಂದ ಕೊಡ್ತೀರಿ ಅಂತ ಕೆಲವರು ಪ್ರಶ್ನೆ ಕೇಳ್ತವ್ರೆ. ಯಾಕೆ ಕೊಡ್ತವ್ರೆ ಅಂತ ಕೇಳೋದ್ರಿಂದ ಇದು ಸರ್ಕಾರದ ಆದೇಶನೇ ಕೊಡಬೇಕು ಅಂತ ಇದೆ. ಅದಕ್ಕೋಸ್ಕರ ತೆಗೆದುಕೊಡ್ತಿದ್ದೀವಿ ಹೊರತು ಇಲ್ಲದವ್ರು ಯಾಕೆ ಮಾರಿ ಆ ಸ್ಕೂಲ್ ಯಾಕೆ ಕೊಡ್ತೀರಿ, ಈ ಸ್ಕೂಲ್ ಯಾಕೆ ಕೊಡ್ತೀರಿ ಅಂತ ಪ್ರಶ್ನೆ ಮಾಡ್ತಾರೆ ಈಗಲೂ. ಅದು ಜನಕ್ಕೆ ಗೊತ್ತಿಲ್ಲ. ಅದು ಇಲ್ಲಿ ಲಾಭಾಂಶ ಇರೋದ್ರಿಂದ ಕೊಡ್ತಿದ್ದೀವಿ ಹೊರತು ನಷ್ಟ ಇದ್ರೇನು ಕೊಡ್ತಾ ಇರಲಿಲ್ಲ. ಹಾಗಾಗಿ ಇಷ್ಟೋ ಅಮೌಂಟನ್ನು ಶಿಕ್ಷಣ ಇಲಾಖೆ ಕೊಡಬೇಕು ಅಂತ ಇರೋದ್ರಿಂದನೇ ಕೊಡ್ತಾಯಿದ್ವಿ, ಆಯ್ತಾ? ಹಾಗಾಗಿ ನಾವು ಈ ಸರಿಯ ಸರ್ಕಾರಿ ಪ್ರಾಥಮಿಕ ಶಾಲೆ ಚಿಕ್ಕ ಕಣಗಾಲು ಜನ್ನಾಪುರಕ್ಕೆ ಕೊಟ್ಟು ಬಂದಿರೋದ ನಮ್ಮ ಶಾಲಾ ಶಿಕ್ಷಕರು ಬಂದು ಹಣವನ್ನು ಸ್ವೀಕರಿಸಬೇಕು ಅಂತ ನಾವು ಹೇಳ್ತಿದ್ದೀವಿ.
ಅದಕ್ಕೆ ನಿಮ್ಮ ಎಲ್ಲರ ಸಹಕಾರ, ನೀವು ಒಳ್ಳೆ ಅತ್ಯುತ್ತಮವಾದ ಹಾಲು ಹಾಕಿರೋದಕ್ಕೆ, ಒಳ್ಳೆ ಗುಣಮಟ್ಟದ ಹಾಲು ಹಾಕಿರೋದಕ್ಕೆ ಈ ನಿಮ್ಮ ಡೈರಿ ಲಾಭದಲ್ಲಿದೆ. ಯಾವಾಗಲೂ ಏನು ಇದಾಗಿಲ್ಲ, ಒಳ್ಳೆ ಲಾಭದಲ್ಲಿದೆ.
ನಮ್ಮ ಶಿವಣ್ಣ ಹೇಳ್ತಲೇ ಇರ್ತಾರೆ, ಒಂದು ಎಲ್ಲರೂ ಪ್ರವಾಸ ಫಿಕ್ಸ್ ಮಾಡಿ. ಈ ಸಲ ಡೈರಿಲೂ ಮಾತಾಡಿದ್ವಿ, ಸ್ವಲ್ಪ ಗುರುತಿಸಿ ಒಳ್ಳೊಳ್ಳೆ ಡೈರಿನ ಎಲ್ಲ ಕರ್ಕೊಂಡು ತೋರ್ಸೋಣ ಅಂತಲೂ ಸಹ ನಮ್ಮ ರೇವಣ್ಣ ಸಾಹೇಬ್ರು ಹೇಳಿದ್ದಾರೆ.
1 ನಿಮಿಷ ಹೋಯ್ತೀನಿ.
ಆಯಿತು, ಕೆಲವು ಒಳ್ಳೊಳ್ಳೆ ಡೈರಿ ಸೆಲೆಕ್ಟ್ ಮಾಡಿ ಕಳ್ಸೋಣ ಅಂತ ಹೇಳಿದ್ದಾರೆ. ಆದರೂ ಸಹ ನಿಮ್ಮ ಡೈರಿ ಖರ್ಚು ಹಾಕಿದ್ರೆ ನೀವೆಲ್ಲ ಒಳ್ಳೊಳ್ಳೆ ಡೈರಿ ನೋಡ್ಕೊಂಬರ್ಬೋದು, ಹೊಸ ಯಾವ ಥರ ಸಾಕಿರ್ತಾರೆ ಏನು ಅಂತ. ಒಬ್ಬ ಇದನ್ನು ಶಿವಣ್ಣ ಕೇಳ್ತಾರೆ ಇದ್ದಾರೆ, ನಮ್ಮ ಬೋರ್ಡಿಗೆ ಒಂದ್ಸಲ ಇದು ಮಾಡಿಸಿ ಅಂತ. ಈ ಮುಂದಿನ ದಿನಗಳೆಲ್ಲ ಅದನ್ನು ಮಾಡ್ಸೋಣ, ಎಲ್ಲ ಸ್ವಲ್ಪ ಅನುಭವ ಆಗುತ್ತೆ, ಎಲ್ಲ ಇದಾಗುತ್ತೆ. ಅದರಿಂದ ನಿಮ್ಮ ಡೈರಿ ಯಾವಾಗಲೂ ಇದಾಗಬಾರ್ದು. ಇದು ಒಳ್ಳೆ ಇದೆ ಡೈರಿ. ಆದರೂ ಸಹ ಇಲ್ಲಿ ಜನಪರ ಹಿಂಗೆ ಇತ್ತು, ಅದು ಸ್ವಲ್ಪ ಆ ಕಡೆ ಕಡಿಮೆ ಆಯಿತು. ಈಗ ಹಿಂಗೆ ಇದಾದರೂ ಸಹ ನಿಮ್ಮದೇನು ಏನು ಇಲ್ಲೆಲ್ಲ ಉತ್ಪಾದಕರು ಇನ್ನೂ ಸ್ವಲ್ಪ ಹಸುಗಳನ್ನು ಜಾಸ್ತಿ ಮಾಡ್ಕೊಂಡು ಒಳ್ಳೆ ಗುಣಮಟ್ಟದ ಹಾಕಿದೆ, ಒಳ್ಳೆ ಡೈರಿ, ನಿಮ್ಮ ಡೈರಿ ಮುಂದೆ ಬರುತ್ತೆ. ಈಗಲೂ ಹೆಚ್ಚು 3 ಲಕ್ಷ ರೂಪಾಯಿ ಮೇಲೆ ಲಾಭ ಇದೆ, ನಿಮ್ಮ ಡೈರಿ 3 ಲಕ್ಷದ ಹತ್ರ ಲಾಭ ಇದೆ, ಏನು ಇದಾಗಿಲ್ಲ. ನೀವು ದಯಮಾಡಿ ಇದು ಫೀಡ್ದು ಹೇಳಿದ್ರು ರೇಟ್ ಜಾಸ್ತಿ ಅಂತ. ಫೀಡು ಇವತ್ತು ರೇಟು ಯಾಕೆ ಜಾಸ್ತಿ ಆಗಿದೆ ಅಂತಂದರೆ, ಅತಿ ಹೆಚ್ಚು ಫೀಡಿ ಬಳಸೋದು ಜೋಳ. ಜೋಳ ಏನಾಗಿದೆ, ಇದೆಲ್ಲ ಸ್ಟಾರ್ಟಿಂಗಲ್ಲಿ ಸೀಸನಲ್ಲಿ 3,000 ಆಯಿತು, ಅಲ್ಲ 2,000 ರೂಪಾಯಿ ಇದ್ದಿದ್ದು ಈಗ 3,000 ರೂಪಾಯಿ ಆಗಿದೆ. ಇದು ಅದು ಸಹ ನಮ್ಮ ಕಂಟ್ರೋಲ್ ಇಲ್ಲ, ಅದು KMF ಆಚೆ ಬೆಂಗಳೂರಿನಲ್ಲಿ ಮಾಡಬೇಕು ನಿಗದಿ ಅಂತ. ನಮ್ಮ ಮೀಟಿಂಗಲ್ಲಿ ಮೊನ್ನೆನೂ ಸಹ ನೀವು ಸ್ವಲ್ಪ ಕಡಿಮೆ ಮಾಡಿ, ರೈತರೆಲ್ಲ ನಮಗೆ ಬೇಡಿಕೆ ಹೇಳ್ತಾ ಇದ್ದಾರೆ, ರೇಟನ್ನು ಸ್ವಲ್ಪ ಕಡಿಮೆ ಮಾಡಬೇಕು, ಅಲ್ಲಿಂದ ಸ್ವಲ್ಪ ಕಡಿಮೆ ಆಗಿದೆ, ಅದನ್ನು ನೀವು ಕಡಿಮೆ ಮಾಡಿ ಅಂತೇಳಿ ನಮ್ಮ ರೆಸಲ್ಯೂಷನ್ ಮೀಟಿಂಗಲ್ಲಿ ರೆಸಲ್ಯೂಷನ್ ಮಾಡಿ ಕಳಿಸಿದ್ವಿ. ನಿಮ್ಮ ಹಾಲಿನ ರೇಟ್ ಏನಕ್ಕಪ್ಪ ಕಡಿಮೆ ಆಯಿತು ಅಂತಂದರೆ, ಈಗ ಹಿಂದಿನ 3-4 ತಿಂಗಳು ಮಳೆಗಾಲ ಹಿಡಿದಿತ್ತಲ್ಲ, ಕಂಟಿನ್ಯೂಸ್ ಆಗಿ ಮಳೆ ಪ್ರಭಾವ ಆಗಿ ಯಾವುದೇ ನಮ್ಮಲ್ಲಿ ಡೈಲಿ ಐಸ್ ಕ್ರೀಮ್ ಮಾಡ್ತಾಯಿದ್ದೀವಿ ಹಾಲಲ್ಲಿ, ಇದು ಸ್ವೀಟ್ ಮಾಡ್ತಾಯಿದ್ದೀವಿ, ಆಮೇಲೆ ಜ್ಯೂಸ್ ಬಾಟಲ್ಗಳಲ್ಲಿ.